ನಾವು ಶಿಷ್ಯರಾಗಿರುವಂಥವ್ರು ನಮ್ಮ ಯಾವ ರೀತಿ ವರ್ತನೆಯಿಂದ ಗುರುಗಳು ಇಷ್ಟಪಡ್ತಾರೆ, ನಮ್ಮನ್ನ ನಾವು ಯಾವ ರೀತಿ ತಯಾರಾದ್ರೆ ಗುರುಗಳು ನಮ್ಗೆ ಇಷ್ಟಪಡ್ತಾರೆ.
ಹಾ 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 ಅದು ಭಾಳ ಮಹತ್ವದ್ದು. ಗುರುಗಳು ಭಾಳ ಮಂದಿ ಅದಾರ್ರಿ, ಶಿಷ್ಯರು ಭಾಳ ಕಡಿಮೆ ಅದಾರ.
ಹೌದು.
ಏ ಹಂಗೆ ಹೆಂಗ್ರಿ ಶಿಷ್ಯರು ಭಾಳ ಮಂದಿ, ಹೆಸರಿಗೆ ಶಿಷ್ಯರು ಭಾಳ ಬಂದಿರ್ತಾರೆ. ಎರಡು ನಮೂನಿ ಶಿಷ್ಯರು ಇರ್ತಾರೆ, ಅಂತರಂಗದ ಶಿಷ್ಯರು, ಬಹಿರಂಗದ ಶಿಷ್ಯರಂತ ಎರಡು ನಮೂನೆ.
ಹಾಂ ರೀ.
ಅಂತರಂಗದ ಶಿಷ್ಯರಂದ್ರೆ ಗುರುವಿನ ಅಂತಃಕರಣ ಅವರಿಗೆ ಅರ್ಥ ಆಗ್ತದೆ, ಶಿಷ್ಯರ ಅಂತಃಕರಣ ಗುರುವಿಗೆ ಅರ್ಥ ಆಗ್ತದೆ.
ಹಾಂ.
ಇಬ್ಬರ ಅಂತಃಕರಣ ಕೂಡಿದಂಥ ಗುರುಗಳು ಬೇಕು.
ಹ್ಞೂ.
ಅಂತಃಕರಣ ಒಂದಾಗಬೇಕಂದ್ರೆ ಗುರು ಸೇವೆಯನ್ನ ಮನಮುಟ್ಟಿ ಮಾಡುವಂಥ ಶಿಷ್ಯ ಇರ್ಬೇಕು. ಆಪ್ತ, ಅಂಗ, ಸ್ಥಾನ, ಸದ್ಭಾವ ಅನ್ನುವಂಥ ನಾಲ್ಕು ನಮೂನಿ ಸೇವಾ ಅದಾವ.
ಹ್ಞೂ.
ಎಂಥ ಶಿಷ್ಯರನ್ನ ಇಷ್ಟಪಡ್ತಾನೆ ಗುರುನಾಥ ಅಂದ್ರೆ ಗುರು ಸೇವಾಪ್ರಿಯ.
ಹೌದು.
ಒಂದೊಂದು ದೇವರು ಒಂದೊಂದು ಒಲಿತಾವ. ಈಶ್ವರ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ, ಗಣಪತಿ ದೂರ್ವಾ ಪ್ರಿಯ, ಹಂಗೆ ಗುರು ಸೇವಾಪ್ರಿಯ.
ಹಾಂ. ಹ್ಞೂ.
ಸೇವಕ ಭಾವ ನಮಗೆ ಯಾವಾಗ ಬರ್ತೈತಿ? ನಾನೇನೋ ಒಂದು ದೊಡ್ಡವದನಿ, ನಾ ಸ್ಪೆಷಲ್ ಅದನಿ, ನಾನನ್ನೋ ಅಹಂಕಾರ ಇತ್ತಂದ್ರೆ ಅಲ್ಲಿ ಸಣ್ಣ ಪುಟ್ಟ ಸೇವಾ ಮಾಡಕ್ಕೆ ಹಿಂಜರಿಕೆ ಬರ್ತದೆ.
ಹ್ಞೂ.
ಗುರುಗಳು ಯಾರನ್ನ ಇಷ್ಟಪಡ್ತಾರಂದ್ರೆ ಉನ್ನತ ನೀಚ, ದೊಡ್ಡ ಸಣ್ಣ ಯಾವ ಭೇದ ಇಲ್ಲದೆ ಹುಡುಕ್ಯಾಡಿ ಯಾರು ಸೇವಾ ಮಾಡ್ತಾರಲ್ಲ, ಮತ್ತು ಸೇವಾ ಮಾಡಿದವ್ರ ಮ್ಯಾಲ ಮಾತ್ರ ಗುರು ಕೃಪಾ. ಹಂಗಾದ್ರೆ ಕತ್ತಿ ದುಡ್ದಂಗೆ ದುಡಿದ್ರೆ ಅಷ್ಟೇ ಗುರು ನೋಡ್ತಾನನು, ಹಮಾಲಿ ಮಾಡೋರನ್ನ ಅಷ್ಟೇ. ಹಂಗಾರೆ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಅಂತಲ್ಲ, ಆಪ್ತ ಭಾವ ಬೇಕು. ಗುರು ಅಂದ್ರೆ ನನ್ನವ, ನನ್ನವ ಅಂದ್ರೆ ಎಷ್ಟು ಹಚ್ಕೋಬೇಕು, ಅವನಿಗಿಂತ ನನಗೆ ಆಪ್ತ ಯಾರೂ ಇಲ್ಲ. ನನ್ನ ತಂದೆ, ನನ್ನ ತಾಯಿ, ನನ್ನ ಬಂಧು ಬಳಗಕ್ಕಿಂತನೂ ನನಗೆ ಅತ್ಯಂತ ಸಮೀಪ ನನ್ನ ಗುರುನಾಥ ಅನ್ನೋ ಭಾವ ಶಿಷ್ಯನಲ್ಲಿರ್ಬೇಕು. ಹಂಗ ನನ್ನ ಶರೀರದ ಸುಖದ ಸಲುವಾಗಿ ನಾ ಎಷ್ಟು ಪ್ರಯತ್ನ ಮಾಡ್ತೀನಲ್ಲ, ಎದ್ದಾಗಿಂದ ಮಲಗೋದಾಗ ತನಕ, ಹುಟ್ಟಿದಾಗಿಂದ ಸಾಯೋ ತನ ನಮ್ಮ ಶರೀರದ ಬಗ್ಗೆ ಬಹಳ ಪ್ರೀತಿ ಮಾಡ್ತೀವಿ. ನಮ್ಮ ಶರೀರದ ಸುಖದ ಬಗ್ಗೆ ಹೆಂಗೆ ಚಿಂತೆ ಮಾಡ್ತೀವಿ, ಹಂಗೆ ಗುರುಗಳ ಅಂಗಾಂಗಗಳ ಅಂದರೆ ಕೈ ಕಾಲು ಒತ್ತೋದು, ಅವ್ರಿಗೆ ಸ್ನಾನ ಮಾಡಿಸೋದು, ಅವರಿಗೆ ಶರೀರಕ್ಕೆ ಧಕ್ಕೆ ಆಗದಂಗೆ ನೋಡಿಕೊಳ್ಳುವಂಥದ್ದು, ಎಲ್ಲ ಸೇವೆಗಳನ್ನು ಅಂಗ ಸೇವೆ, ಸ್ಥಾನ ಸೇವೆ, ಅವ್ರು ಇರುವಂಥ ಜಾಗದ ಸ್ವಚ್ಛತೆ, ಆ ಜಾಗದ ಅಭಿವೃದ್ಧಿ ಸಲುವಾಗಿ ತನುಮನ ಧನಗಳನ್ನು ಅರ್ಪಣೆ ಮಾಡಿ ಸೇವಾ ಮಾಡೋದು ಸ್ಥಾನ ಸೇವೆ. ಸದ್ಭಾವ, ಇದು ಬಹಳ ಇಂಪಾರ್ಟೆಂಟ್ ರೀ.
ಹೌದು.
ಇವು ಮೂರು ಸೇವಾ ಮಾಡ್ತಾರೆ. ಆದರೆ ಇವ್ರು ಸಾಕ್ಷಾತ್ ಭಗವಂತನೇ ಅದಾನ ನನ್ನ ಗುರು ಅನ್ನುವಂಥ ಭಾವ ಬಹಳ ಅವಶ್ಯ.
ಹೌದು.
ಪಾರಮಾರ್ಥದೊಳಗೆ ಮೇನ್ ನಾವು ಭಾಳ ಮಂದಿ ತಪ್ಪು ಮಾಡೋದಿಲ್ಲ. ಗುರುಗಳನ್ನ ಮಾಡ್ಕೊಂತೀವಿ, ಕಾಲಿಗೆ ಬೀಳ್ತೀವಿ, ಪಾದಪೂಜೆ ಮಾಡ್ತೀವಿ, ಆದರೆ ಅವರು ನಮ್ಮಂಗೆ ಒಬ್ಬ ಮನುಷ್ಯ ಅಂತ ತಿಳ್ಕೊಂತೀವಿ, ಅಲ್ಲೇ ಫೇಲ್ ಆಗ್ತದೆ.
ಹೌದು. ಹೌದು.
ನಾವೆಲ್ಲ ತಪ್ಪು ಮಾಡೋದಿಲ್ಲ. ಗುರುವ ನರನೆಂದವಾಗೆ, ಹರನ ಶಿಲೆ ಎಂದವಾಗೆ, ಕರ್ಣಪ್ರಸಾದವ ಎಂಜಲೆಂದವಾಗೆ ನರಕ ತಪ್ಪದು ಅಂತ ಹೇಳ್ಯಾರ.
ಗುರು ಅಂದ್ರೆ ಅವನು ಮನುಷ್ಯ ಅಲ್ವೇ ಅಲ್ಲ. ನಾವು ಯಾರನ್ನು ಗುರು ಅಂತ ಒಪ್ಕೊಂತೀವೋ ಅವರಲ್ಲಿ ದೇವತಾ ಭಾವವನ್ನು, ಅವನು ಸಾಕ್ಷಾತ್ ಪರಮಾತ್ಮನೋ ಭಾವ ಇಟ್ಟುಕೊಂಡು ಯಾವ ಶಿಷ್ಯ ಇರ್ತಾನೆ ಅಂಥ ಶಿಷ್ಯನ ಮೇಲೆ ಸದ್ಗುರುಗಳ ಅಭಿಪ್ರಾಯ ಇರ್ತೈತಿ.
ಹೌದು.
ಜೊತೆಗೆ ಶಿಷ್ಯ ಭಾಳ ಮಹತ್ವದ ಕೆಲಸ ಏನು ಗೊತ್ತಾ? ಅಹಂಕಾರ ಇಲ್ಲದಂಗೆ ಇರಬೇಕು. ಮೇನ್ ನಾನು ಅನ್ನೋದನ್ನ ಕಳ್ಕೊಳೋ ಸಲುವಾಗಿ ಗುರು ಬೇಕು. ಅರ್ಥ ಆಯ್ತಾ?
ನಾನು
ಈಗ ನಾಮದೇವರು ದೃಷ್ಟಾಂತ ಕೊಡ್ತಾರೆ. ನಾಮದೇವರು ಸಾಕ್ಷಾತ್ ವಿಠ್ಠಲು ಉಣಿಸ್ತಿದ್ರು.
ಹೌದು.
ಆದರೆ ಆ ಜ್ಞಾನದೇವರು ಇದ್ರೊಳಗೆ ಗೋರಾ ಕುಂಬಾರ ತಲೆ ಮೇಲೆ ಹೊಡೆಯಕ್ಕೆ ಬರ್ತಾರೆ ನೋಡ್ರಿ. ಅವಾಗ ಅವ್ರು ಸಿಟ್ಟು ಬಂತು, ಏನೋ ನಾ ದೇವ್ರಿಗೆ ಉಣಿಸ್ತೀನಿ, ನನ್ ಚೆಕ್ ಮಾಡಕ್ಕೆ ಬಂದಿಲ್ಲ ಅಂದ್ರೆ ಇದು ಕಚ್ಚಾ ಐತೆ ಅಂತ.
ಪರಿಪೂರ್ಣ ಇಲ್ಲ,
ಪರಿಪೂರ್ಣ ಇಲ್ಲ. ಆಮೇಲೆ ಅಳ್ಕೊಂತ ವಿಠ್ಠಲನ ಕಡೆಗೆ ಬಂದ. ಹೌದು, ಅವ್ರು ಹೇಳಿದ್ ಬರೋಬ್ಬರಿ ಐತಿ, ನಿನಗೆ ನಾನು ವಿಠ್ಠಲ ಗುಣಿಸ್ತೀನಿ ಅಹಂಕಾರ, ಮತ್ತು ಇದು ನೀನು ಕಳೆದು ಬಿಡು ಅಂದ.
ಅಹಂಕಾರ ಬಂದ
ನನ್ನಲ್ಲಿರುವಂಥ ನಾನನ್ನೋ ಅಹಂಕಾರ ನೀ ಕಳೆದು ಬಿಡು ಅಂತ ವಿಠ್ಠಲನ ಬೇಡಿದಾಗ ವಿಠ್ಠಲ್ ಅಂತಾನ, ಆ ಡಿಪಾರ್ಟ್ಮೆಂಟ್ ನಮಗಿಲ್ಲ. ನಾನನ್ನೋ ಅಹಂಕಾರ ಕಳಿಬೇಕಿತ್ತಂದ್ರೆ ಅದು ಗುರುಗಳೇ ಬೇಕು. ಗುರು ಶಿಕ್ಷೆಯಿಂದ ಹಮ್ಮಳಿಯೇ. ಗುರುಗಳು ನಮ್ಮ ಯೋಗ್ಯತೆ ನೋಡ್ತಾರೆ, ನಮ್ಮನ್ನ ಎಲ್ಲೆಲ್ಲಿ ಬಡಿಬೇಕು, ಹೆಂಗೆ ಅವ್ರನ್ನ, ಅವರು ಗುರುಗಳು ಯಾವಾಗಲೂ ನಮ್ಮನ್ನು ನಾನಂತ ಏನು ಉದ್ಭವ ಆಗ್ತಿರ್ತೈತಲ್ಲ ಅದಕ್ಕೆ ಪೆಟ್ಟು ಕೊಡ್ತಿರ್ತಾರೆ. ಅಹಂಕಾರವನ್ನು ಮೊಟಕು ಮಾಡೋದೇ ಗುರುವಿನ ಮುಖ್ಯ ಕೆಲಸ. ಸಾಧ್ಯ ಆದಷ್ಟು ಯಾವ ಶಿಷ್ಯನ ಹತ್ರ ಅತೀ ಕಮ್ಮಿ ಅಹಂಕಾರ ಇರುತ್ತೆ ಅಂದ್ರೆ ನಿರಭಿಮಾನ ಅಂತ ಕರೀತಾರೆ. ಆ ಅಭಿಮಾನ ಯಾರಿಗೆ ಇರಂಗಿಲ್ಲ ಅಂಥ ಶಿಷ್ಯರು ಗುರುವಿಗೆ ಬಹಳ ಪ್ರೀತಿ ಆಕಾರ.
ನಿರಂಕಾರವಾಗಿ ನಿರ್ಮಲ ಮನಸ್ಸಿನಿಂದ ಸಂಪೂರ್ಣ ಸಮರ್ಪಣೆ.
ಹಾ ನೋಡ್ರಿ, ಅದೂ ಅಷ್ಟೇ, ನಿರಹಂಕಾರದ ಜೊತೆಗೆ ಇಂದ್ರಿಯಗಳ ನಿಗ್ರಹನೂ ಶಿಷ್ಯನ ಹತ್ರ ಭಾಳ ಇರ್ಬೇಕಾಗ್ತದೆ. ಯಾಕಂದ್ರೆ ಒಂದು ಕರೆಂಟ್ ಪಾಸ್ ಆಗ್ಬೇಕಂದ್ರೆ ಬಲ್ಪ್ ಕರೆಂಟ್
ಹಾಂ ಹಾಂ
ಅದು ಕಾರ್ಬನ್ ಬಂದಿತ್ತಂದ್ರೆ ಲೈಟ್ ಹತ್ತಂಗಿಲ್ಲ.
ಬರ
ಕಾರ್ಬನ್ ಅಂದ್ರೇನು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಈ ಆರು ವಿಕಾರಗಳು ಮತ್ತು ವಾಸನೆಗಳು ಅಂತ ಕರೀತಾರೆ. ಅವೆಲ್ಲ ಯಾರಿಗೆ ಹೆಚ್ಚಿರುತ್ತೆ? ಗುರು ಎಷ್ಟೇ ಸಮರ್ಥಿರಲಿ, ಶಿಷ್ಯನಲ್ಲಿ ಇವೆಲ್ಲ ಸಮಸ್ಯೆ ಇದ್ವು ಅಂದರೆ ಅವರಲ್ಲಿ ಜ್ಞಾನ ಉದಯ ಆಗಲ್ಲ. ಅದಕ್ಕೆ ಸಾಧ್ಯ ಆದಷ್ಟು ಇಂದ್ರಿಯಗಳನ್ನು ಹತೋಟಿ ಒಳಗಿಟ್ಕೊಂಡಂಥವ, ಮನಸ್ಸನ್ನು ನಿಗ್ರಹದೊಳಗೆ ಇಟ್ಕೊಂಡಿರುವಂಥವ, ವಿನಯದಿಂದ ಇರುವಂಥವ, ಅಭಿಮಾನ ಇಲ್ಲದವ, ನಿರಹಮ್ಮು, ನಿರಪೇಕ್ಷೆ, ಸೈರಣೆ ಅಂದರೆ ತಾಳ್ಮೆ ಇದ್ದಂಥವನು, ಶ್ರದ್ಧಾವಂತ ಅಂದರೆ ಬುದ್ಧಿವಂತ. ಮತ್ತು ಇವು ಇರ್ತಾವೆ, ಬುದ್ಧಿನೇ ಇಲ್ಲ ಅಂದ್ರೆ ಅಂತ ತಗೊಂಡು ಈ ಎಲ್ಲ ಇರುವಂಥ ಶಿಷ್ಯರು ಗುರುಗಳಿಗೆ ಭಾಳ ಪ್ರೀತಿ ಆಗ್ತಾರೆ.
ಸರಿ.